ಐಟಿ ಬಿಟಿಯ ಇಂದಿನ ಆಧುನಿಕ ಜಮಾನದಲ್ಲೂ ಆಂಧ್ರ ಪ್ರದೇಶದ ಶ್ರೀಕಾಕುಳಂ ಜಿಲ್ಲೆಯಲ್ಲಿ ಅಪ್ಪಟ ವೈದಿಕೀಯ ಶೈಲಿಯಲ್ಲಿ ಜೀವನ ನಡೆಸುತ್ತಿರುವ ಕೂರ್ಮ ಗ್ರಾಮ ಅಚ್ಚರಿಯ ಬೀಡಾಗಿದೆ. ಈ ಗ್ರಾಮವು ಅರವತ್ತು ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ಅದರಲ್ಲಿ ಐವತ್ತಾರು ಮನೆಗಳನ್ನು ಉಕ್ಕು ಮತ್ತು ಸಿಮೆಂಟ್ ಬಳಸದೆ ತಾವೇ ಸ್ವತಃ ಮನೆಗಳನ್ನು ನಿರ್ಮಿಸಿಕೊಂಡಿರುವುದು ವಿಶೇಷ. ಎಲೆಕ್ಟ್ರಿಸಿಟಿ, Internet, TV ಅಥವಾ GAS, Mobile ಸೇರಿದಂತೆ ಯಾವುದೇ ಆಧುನಿಕ ಕಾಲದ ಸೌಕರ್ಯಗಳು ಇಲ್ಲಿಲ್ಲ. ಹಾಗಾಗಿ ಈ ವಿಶಿಷ್ಟ ಗ್ರಾಮವನ್ನು ನೋಡಲು ನಿತ್ಯ ಬೇರೆ ಕಡೆಯಿಂದ ಜನರು ಬರುವುದುಂಟು. ಈ ಗ್ರಾಮದ ಗುರುಕುಲದ ಶಿಕ್ಷಕ ರಾಧಾಕೃಷ್ಣ ಚರಣದಾಸ್ ಹೇಳುವುದೇನೆಂದರೆ, ಅವರು I T ಉದ್ಯೋಗವನ್ನು ತೊರೆದು ಶಿಕ್ಷಕರಾಗಿ ನೆಮ್ಮದಿಯ ಬದುಕನ್ನು ಕಂಡುಕೊಂಡಿದ್ದಾರೆ. ಈ ಗ್ರಾಮದ ಜನರು ಕೃಷ್ಣ ಪ್ರಜ್ಞೆಯ ಮೂಲ ತತ್ವ ಅನುಸರಿಸಲೆಂದು ಉದ್ದೇಶಪೂರ್ವಕವಾಗಿ ಆಧುನಿಕ ಜೀವನ ತ್ಯಜಿಸಿರುವುದು ನಮಗೆ ತಿಳಿದು ಬಂದಿದೆ. ಶ್ರೀಮಂತಿಕೆಯ ಜೀವನಕ್ಕಿಂತಲೂ ಹೆಚ್ಚು ಅರ್ಥಪೂರ್ಣ ಉದ್ದೇಶ ಹೊಂದಿದೆ ಎನ್ನುತ್ತಾರೆ ಇಲ್ಲಿನ ಗ್ರಾಮಸ್ಥರು. ಕೂರ್ಮ ಗ್ರಾಮ ಕೇವಲ ಹಳ್ಳಿಯಲ್ಲ, ಇದು ಪರಿಸರ ಪ್ರಜ್ಞೆಯ ಜೀವನಕ್ಕೆ ಒಂದು ಉಜ್ವಲ ಉದಾಹರಣೆಯಾಗಿದೆ. ನಿವಾಸಿಗಳು ಎಲೆಕ್ಟ್ರಿಸಿಟಿ ಮತ್ತು ಸಿಮೆಂಟ್ನಂತಹ ಆಧುನಿಕ ವಸ್ತುಗಳಿಂದ ಮುಕ್ತ ಜೀವನ ಶೈಲಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರು ಇಂದಿನ ಜಾಗತಿಕ ಸಮಸ್ಯೆಗಳಾದ ಪರಿಸರದ ಅವನತಿ, ಹವಾಮಾನ ಬಿಕ್ಕಟ್ಟು ಮತ್ತು ಉದ್ಯೋಗದ ಕೊರತೆಯನ್ನು ಪರಿಹರಿಸುತ್ತಾರೆ. ಅಲ್ಲಿಗೆ ಹೋಗುವುದು ಹೇಗೆಂದರೆ, ರಸ್ತೆ ಮೂಲಕ ಕೂರ್ಮ ಗ್ರಾಮವನ್ನು ಶ್ರೀಕಾಕುಳಂ ಪಟ್ಟಣದಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ನೀವು ಅಲ್ಲಿಂದ ಟ್ಯಾಕ್ಸಿ ಅಥವಾ ಬಸ್ಸಿನ ಮೂಲಕ ಶ್ರೀಕಾಕುಳಮಿಂದ ಹೋಗ್ಬೋದು. ಆಗಲೇ ತಿಳಿಸಿದ ಹಾಗೆ ಈ ಮನೆಗಳನ್ನು ಐರನ್ ಮತ್ತು ಸಿಮೆಂಟ್ ಬಳಸದೆ ತಾವೇ ಸ್ವತಃ ಮನೆಗಳನ್ನು ನಿರ್ಮಿಸಿಕೊಂಡಿರುವುದು ವಿಶೇಷ. ಸ್ಥಳೀಯರ ಬಟ್ಟೆಯನ್ನು ಸಹ ಬೇರೆ ಕಡೆಯಿಂದ ಖರೀದಿಸುವುದಿಲ್ಲ. ತಮಗೆ ಬೇಕಾದಂತೆ ಬಟ್ಟೆಯನ್ನು ತಾವೇ ನೇಯ್ದುಕೊಳ್ಳುತ್ತಾರೆ. ಅಡುಗೆಗೆ ಬೇಕಾದ ಆಹಾರದ ವಸ್ತುಗಳನ್ನು ಹಾಗೂ ತರಕಾರಿಗಳನ್ನು ತಾವೇ ಬೆಳೆದುಕೊಳ್ಳುತ್ತಾರೆ. ಇಲ್ಲಿ ವೇದಾಧ್ಯಯನ ಜೊತೆಗೆ ಗಣಿತ, ವಿಜ್ಞಾನ, ಸಂಸ್ಕೃತ, ತೆಲುಗು, ಹಿಂದಿ, ಇಂಗ್ಲಿಷ್ ಮತ್ತು ವಿವಿಧ ಶಾಸ್ತ್ರಗಳ ಮತ್ತು ಮಹಾಭಾರತ, ರಾಮಾಯಣ ಮಹಾಕಾವ್ಯಗಳನ್ನು ಹೇಳಿಕೊಡಲಾಗುತ್ತದೆ. ಕೆಲವೊಮ್ಮೆ ಇಲ್ಲಿನ ಮಕ್ಕಳು ಮಹಾಭಾರತ, ರಾಮಾಯಣ ಆಧರಿಸಿ ನಾಟಕಗಳನ್ನು ಪ್ರದರ್ಶನ ಮಾಡುತ್ತಾರೆ. ಹಿರಿಯರಿಗೆ ಅದೊಂದು ಮನೋರಂಜನೆ ಆಗಿದೆ. ಇಲ್ಲಿ ನಿತ್ಯವೂ ಹರಿಕಥಾ ವಾಚನವೂ ಇರುತ್ತದೆ ಎನ್ನುತ್ತಾರೆ ಗುರುಕುಲದ ಶಿಷ್ಯ ಸಿದ್ದು ಶ್ರೀಕಾಂತ್.
ಇನ್ನೊಂದು ಕಡೆ ಸಾಂಪ್ರದಾಯಿಕ ಎತ್ತಿನ ಗಾಣದ ಜೊತೆಗಿನ ಕೃಷಿ. ಜಮೀನು ಹಾಗೂ ಹಸುಗಳ ಮೇಲೆ ಗ್ರಾಮದ ಆರ್ಥಿಕತೆ ಅವಲಂಬಿತವಾಗಿದೆ. ವೇದಿಕ್ ವಿಲೇಜ್ ಎನಿಸಿಕೊಂಡಿರುವ ಈ ಗ್ರಾಮದಲ್ಲಿ ಪ್ರಾಚೀನ ಕಾಲದ ರೀತಿಯಲ್ಲಂತೆ ಹುಲ್ಲಿನ ಅಥವಾ ಹಂಚುಗಳ ಛಾವಣಿಯಿಂದ ಕೂಡಿದ ಮಣ್ಣಿನ ಗುಡಿಸಲುಗಳಿವೆ. ನೀವು ನೋಡುತ್ತಿರುವುದು ಹಂಚಿನ ಮನೆಗಳು. ಪ್ರತಿಯೊಂದು ಮನೆಯಲ್ಲಿ ಬಾವಿಯ ವ್ಯವಸ್ಥೆ ಇದೆ. ನೀರನ್ನು ಸೇದುವುದು, ಅವುಗಳ ನೀರನ್ನೇ ಬಳಕೆ ಮಾಡಿಕೊಳ್ಳುವುದು. ಬೆಳಗ್ಗೆ ಮೂರು ಮೂವತ್ತಕ್ಕೆ ದಿನದ ಆರಂಭ. ಬೆಳಗ್ಗೆ ನಸುಕಿನ ನಾಲ್ಕು ಮೂವತ್ತಕ್ಕೆ ಮಂಗಳಾರತಿ, ತದನಂತರ ಒಂದು ಗಂಟೆ ಜಪ. ಕ್ಕೆ ಏಳು ಗಂಟೆಗೆ ಫಲಹಾರದ ವ್ಯವಸ್ಥೆ ಇರುತ್ತದೆ. ಮಧ್ಯಾಹ್ನ ಒಂದು ಗಂಟೆಗೆ ಭೋಜನದ ವ್ಯವಸ್ಥೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ನಾವಿಲ್ಲಿ ವೇದಾಧ್ಯಯನ ಜೊತೆಗೆ ಗಣಿತ, ವಿಜ್ಞಾನ, ಸಂಸ್ಕೃತ, ಹಿಂದಿ, ಇಂಗ್ಲಿಷ್ ಮತ್ತು ವಿವಿಧ ಶಾಸ್ತ್ರಗಳ ಮತ್ತು ಮಹಾಭಾರತ, ರಾಮಾಯಣ ಮಹಾಕಾವ್ಯಗಳನ್ನು ಹೇಳಿಕೊಡಲಾಗುತ್ತದೆ. ಗುರುಕುಲದಲ್ಲಿ ವೇದಾಧ್ಯಯನದ ಜೊತೆಗೆ ಸಾಕಷ್ಟು ದೈಹಿಕ ಚಟುವಟಿಕೆಗೂ ಒತ್ತು ನೀಡಲಾಗುತ್ತದೆ. ಮಕ್ಕಳಿಗೆ ಈಜು, ಕಬಡ್ಡಿ, ಮಲ್ಲಕಂಬದಂಥ ಹೇಳಿಕೊಡಲಾಗುತ್ತದೆ. ಇಲ್ಲಿ ಎಲ್ಲರೂ ಹರೇ ರಾಮ ಹರೇ ಕೃಷ್ಣ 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 ಹರೇ ಹರೇ ಎಂಬ ಮಂತ್ರವನ್ನು ಜಪವನ್ನು ಮಾಡುತ್ತಾ ಇರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಬೇಕಾಗಿ ನಿಮ್ಮಲ್ಲಿ ಕೋರಿಕೊಳ್ಳುತ್ತೇವೆ.